Pura H D Kote road.
Srirampura, H D Kote ಅಂದರೆ ಯಾವ ಇದಕ್ಕೆ ಮೈಸೂರು ಕೊಡಗು ಇದಕ್ಕೆ ಬರುತ್ತಾ ಎಂ ಪಿನಲ್ಲಿ ನಿಮಗೆ?
ಹಾಂ, ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಬರುತ್ತೆ.
ಚಾಮುಂಡಿ ಅಂದರೆ ಹಾಂ ಅಂದರೆ ಮೈ ಈ ಎಂ ಪಿ ಎಲೆಕ್ಷನಲ್ಲಿ ಮೈಸೂರು ಮತ್ತು ಕೊಡಗು ಕ್ಷೇತ್ರಕ್ಕೆ ಬರೋದು, ಮೈಸೂರು ಕೊಡಗು.
ಹೌದೌದು
ಸೊ ಈಗ ಕೇಂದ್ರದಲ್ಲಿ ಬಿ ಜೆ ಪಿಯವರು ಇದ್ದಾರೆ.
ಹೌದು,
ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿ ಜೆ ಪಿನೇ ಬರ್ಬೋದಾ ಅಥವಾ ಕಾಂಗ್ರೆಸ್ ಬರ್ಬೋದಾ?
ಖಂಡಿತವಾಗೂ ಬಿ ಜೆ ಪಿನೇ ಬರಲಿ ಸರ್.
ಕಾರಣ ಸರ್?
ಮೋದಿ ಒಳ್ಳೆ ಕೆಲಸ ಮಾಡ್ತಾವ್ರೆ, ಇರಲಿ ಹಂಗೆ ಅಭಿವೃದ್ಧಿ ಕೆಲಸಗಳು.
ಹಾಂ,
ದೇಶ ಹಿತದೃಷ್ಟಿಯಿಂದೂ ಮೋದಿನೇ ಇರ್ಬೇಕು ಸರ್
ಅವ್ರು ಡೆವಲಪ್ಮೆಂಟ್ ಎಲ್ಲ ಮೆಚ್ಕೊಂಡಿದ್ದಾರೆ.
ಖಂಡಿತವಾಗೂ.
ಈಗ ಕೆಲವರೆಲ್ಲ ಈಗೆಲ್ಲ ಅವರು ಆ ದೇಶ ಈ ದೇಶ ಎಲ್ಲ ಓಡಾಡ್ತಾರೆ, ಖರ್ಚು ಜಾಸ್ತಿ ಮಾಡ್ತಾರೆ ಅಂತೆಲ್ಲ ಹೇಳ್ತಾರೆ.
ಸರ್, ಆ ದೇಶ ಏನು ಈ ದೇಶ ಅನ್ನೋದು ಏನು ಟೂರು ಪಿಕ್ನಿಕ್ ಏನು ಹೋಗಲ್ವಲ್ಲ ಸರ್, ಎಲ್ಲ ಅಭಿವೃದ್ಧಿ ಕೆಲಸಕ್ಕೆ ತಾನೇ ಹೋಗೋದು. ಅದರಿಂದ ಅವರೇ ಇರ್ಬೇಕು ಸರ್ ಖಂಡಿತವಾಗೂ. ಯಾವ ಪ್ರತಿ ಸರಿನೂ ಅವರೇ ಬರ್ಬೇಕು ನಮಗೆ.
ಈಗ ರಾಮ ಮಂದಿರ ಬೇರೆ ನಿರ್ಮಾಣ ಮಾಡ್ತಾ ಇದ್ದಾರೆ, ಜನವರಿ ಇಪ್ಪತ್ತೆರಡಕ್ಕೆ ಇನಾಗ್ರೇಷನ್.
ಹೌದು,
ಇದೆಲ್ಲ ಮಾಡ್ತಾ ಇರೋದು ಒಳ್ಳೇದು ಅಥವಾ ಏನಾದರೂ ನಮ್ಮ ದೇಶಕ್ಕೆ ಏನಾದರೂ ಒಳ್ಳೇದಾಗುತ್ತಾ, ಇದರಿಂದ ಅನುಕೂಲ ಆಗುತ್ತಾ?
ಖಂಡಿತವಾಗೂ ಒಳ್ಳೆಯದಾಗುತ್ತೆ ಸರ್, ಖಂಡಿತವಾಗೂ
because ಹಣ ಜಾಸ್ತಿ ಖರ್ಚು ಮಾಡ್ತಾರೆ ಅಂತ ಹೇಳ್ತಾರೆ,
ಸರ್. ರಾಮಂದು ನಮ್ಮ ಇದೇ ಇರೋ ಹೊತ್ತಿನಲ್ಲಿ ನಾವು ಅದು ಪ್ರತಿಷ್ಠಾಪನೆ ಮಾಡಲಿಲ್ಲ ಅಂದಮೇಲೆ ಅದೇನಕ್ಕೆ ಸರ್ ನಮ್ಮದು? ಅದು ಮಾಡ್ತಾ ಇರೋದು ನೂರಕ್ಕೆ ಇನ್ನೂರು ಭಾಗ ಒಳ್ಳೆಯದೇ ಸರ್. ಅದು ಖಂಡಿತವಾಗೂ ಒಳ್ಳೆಯದಾಗುತ್ತೆ.
ಒಳ್ಳೇದಾಗುತ್ತೆ.
ಮೋದಿನೇ ಬರಬೇಕು, ಮೋದಿನೇ ಗೆಲ್ತಾರೆ.
ಹ್ಞೂ, ಅದರಿಂದ ಏನು ವೋಟಿಂಗಲ್ಲಿ ಏನು ಡಿಫ್ರೆನ್ಸ್ ಆಗೋದಿಲ್ಲ ಈ ಸರಿ.
ವೋಟಿಂಗಲ್ಲಿ ಏನೂ ಆಗಲ್ಲ ಸರ್, ಖಂಡಿತವಾಗೂ ಏನೂ ಆಗಲ್ಲ.
ಹಾಂ, ಅಂತ ಜನ ವೋಟಿಂಗ್ ಜಾಸ್ತಿ ಮಾಡೇ ಮಾಡ್ತಾರೆ.
ಜಾಸ್ತಿ ಮಾಡೇ ಮಾಡ್ತಾರೆ ಖಂಡಿತವಾಗೂ.
ಹಾಂ, ಈಗ ನಿಮಗೆ ಕೇಂದ್ರದಲ್ಲಿ ಬೇರೆ ಬೇರೆ ಕಂಟ್ರಿಗಳಿಂದ ನಮಗೆ ಅಂದರೆ ಭಯ ಇತ್ತು ಮೊದಲು, ಚೀನಾ ಆಗ್ಬೋದು ಅಥವಾ ಪಾಕಿಸ್ತಾನ ಆಗ್ಬೋದು.
ಹೌದೌದು, ಪಾಕಿಸ್ತಾನ
ಈಗ ಹೇಗಿದೆ ನಮ್ಮ ಸಿಚುವೇಶನ್ ಎಲ್ಲ?
ಸರ್ ಹೇಳಿಲ್ಲ ಸರ್ ಅವರು, ನಮ್ಮವ್ರನ್ನ ಒಬ್ಬರು ನೋಡಿದ್ರೆ ಹತ್ತು ಜನ ಹೊಡೆದೇ ಹೊಡಿತೀನಿ ಅಂತ. ನಮ್ಮದು ನಾವು ಆರಾಮಾಗಿ ಮನಗಿವೆ ಅಂದರೆ ಅವರಿಂದನೇ ಸರ್, ಇಲ್ಲಾಂದರೆ ಭಯೋತ್ಪಾದನೆ ಜಾಸ್ತಿನೇ ಆಗ್ಬಿಡೋದು ಇನ್ನೂ.
ಈ ಕಾಶ್ಮೀರನ ಆಕ್ರಮಣ ಮಾಡ್ಕೊಂಡ್ರು, ಯಾರು ಈ ಕಡೆ ಚೀನಾದವರು ಆಕ್ರಮಣ ಮಾಡ್ಕೊಂಡ್ರು, ಮತ್ತು ಆ ಕಡೆ ಪಾಕಿಸ್ತಾನದವರು ಆಕ್ರಮಣ ಮಾಡ್ಕೊಂಡ್ರು.
ಮುಂದೊಂದು ದಿನ ಬಿಟ್ಟು ಹೋದೇ ಹೋಯ್ತಾರೆ ಸರ್ ಖಂಡಿತವಾಗೂ. ತನಗೆ ತಾನಾಗಿ ಅವರೇ ಹಿಂದೆ ಹಿಂದೆ ಸರದೇ ಸರಿತಾರೆ, ಗ್ಯಾರಂಟಿ ನಮ್ಮದೇ ಗೆಲುವು
ಇದ್ರ ಮತ್ತು ಈ ಈ ಬಿ ಜೆ ಪಿಯಿಂದ ಸರ್ ನಿಮಗೆ ಕಾಣೋಂಥ ಅನುಕೂಲಗಳು ಏನಾಗಿದೆ? ಈಗ ಎಲ್ಲ ಏನಾದರೂ ಸಾಮಾನ್ಯ ಜನರಿಗೆ ಏನಾದ್ರು ಉಪಯೋಗ ಆಗಿದೆಯಾ?
ಸರ್. ಸೆಂಟ್ರಲ್ಲಿಂದ ಅಂದರೆ ಈಗ ಸ್ಟೇಟಲ್ಲಿ ಕಾಂಗ್ರೆಸ್ ಇದೆ, ಹ್ಞೂ ಅವ್ರು ಅನುದಾನಗಳು ಕೊಡ್ತಾರೆ, ಇವರು ಉಪಯೋಗಿಸ್ಕೊಂಡು ಮಾಡಬೇಕಲ್ಲ ಸರ್. ಇವ್ರು ಮಾಡ್ತಾ ಅಷ್ಟೇ, ಇನ್ನೇನು ಇಲ್ಲ. ಸೆಂಟ್ರಲಿಂದ ಪ್ರತಿಯೊಂದು ಇದ್ದೇ ಇರುತ್ತೆ ಎಲ್ಲದಲ್ಲೂ ಖಂಡಿತವಾಗೂ ಇದೆ.
ಸಾಲ ಸೌಲಭ್ಯಗಳೇನಾದರೂ
ಈಗ ಕಿಸಾನ್ ಇದು ಪಿ ಎಮ್ ಯೋಜನೆ ನಾವು ಅಪ್ಲಿಕೇಶನ್ ಹಾಕಿದ್ದೀವಿ ಈಗ ಅದು.
ನೀವು ಫಲಾನುಭವಿಗಳು?
ಇಲ್ಲ, ನಮಗೂ ಫಲಾನುಭವಿಗಳೇ ಸರ್.
ಹಾಂ ಹಾಂ.
ಪ್ರತಿಯೊಂದು ಎಲ್ಲ ನಾವು ಅಭಿವೃದ್ಧಿ ಮಾಡ್ಕೋಬೇಕಷ್ಟೇ. ನಾವು ಅದಕ್ಕೆಲ್ಲ ಇನ್ವಾಲ್ವ್ ಆದರೆ ಖಂಡಿತವಾಗೂ ಅದು ಒಳ್ಳೆಯದಾಗುತ್ತೆ
ಡೆವಲಪ್ಮೆಂಟಲ್ಲಿ ಡೆವಲಪ್ಮೆಂಟ್ ವೈಸ್ ನೋಡಿದ್ರೆ ಮೋದಿನೇ ಬೆಟರ್ ಅಂತ ನಿಮ್ಮ ಪ್ರಕಾರ?
ಖಂಡಿತವಾಗೂ ಸರ್.
ಬೇರೆ ಯಾರು ಸಬ್ಸ್ಟಿಟ್ಯೂಷನ್ ಇಲ್ವಾ ಸರ್?
ಮೋದಿನ ಇಲ್ಲ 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 ರೀಪ್ಲೇಸ್ ಯಾರು ಸದ್ಯಕ್ಕೆ ಯಾರೂ ಬೇಡ ಸರ್.
ಬೇರೆ ಅವ್ರನ್ನ ರಿಪ್ಲೇಸ್ ಮಾಡೋ ಅಂಥವ್ರು ಸದ್ಯಕ್ಕೆ
ಈಗ ಸದ್ಯಕ್ಕೆ ಮೋದಿನೇ ಇರಲಿ.
ಇಪ್ಪತ್ತಾರು ಪಕ್ಷಗಳಲ್ಲಿ ಯಾರು ಕಾಣಿಸ್ತಾರ ಸರ್
ಇಲ್ಲ ಇಲ್ಲ ಇಲ್ಲ, ನಮಗೆ ಮೋದಿನೇ ಸರ್, ಕಣ್ಣಿಗೆ ಕಾಣೋದೇ ಅವ್ರು.
ಅಲ್ಲಿ? ಯಾರು ಅಲ್ಲ, ಬೇರೆ ಬೇರೆ ಪಕ್ಷಗಳಲ್ಲೆಲ್ಲ ಅಲ್ಲಿ
ಬೇರೆ ಯಾವುದೇ ಇರಲಿ ಸರ್, ನಮಗೆ ಮೋದಿನೇ ಬೇಕಷ್ಟೇ. ನಮ್ಮ ಮೋದಿನೇ ಇರಲಿ ಸರ್.
ಫಿಕ್ಸು.
ಅಷ್ಟೇ. ನಮ್ಮ ದೇಶದ ಅಭಿವೃದ್ಧಿ, ನಮ್ಮ ದೇಶದ ಹಿತದೃಷ್ಟಿ ಪ್ರತಿಯೊಂದಕ್ಕೂ ನಮ್ಮ ಮೋದಿನೇ ಇರಬೇಕು.
ಅಂದ್ರೆ ಅವ್ರಿಗೆ ಸಬ್ಸ್ಟಿಟ್ಯೂಷನ್ ಬೇರೆ ಯಾರು ಇಲ್ಲ ಅಂತ.
ಯಾರೂ ಬೇಡ ನಮಗೆ, ನಾವು ಬೇರೆ ಊಹಿಸ್ಕೊಳ್ಳೋದು ಇಲ್ಲ.
ಈಗ ಕೆಲಸ ಕೊಟ್ಟಿದ್ರೆ ಯಾಕೆ ಹೋಗಿ ಯಾಕೆ ಹೋಗಿ ಹಾಕಿದ್ರು, ಯಾಕೆ ಹೋಗಿ ಹಾಕಿದ್ರು ಹೇಳಿ? ಈಗ ನಮ್ಗೆ ಹೇಳಿದ್ರೆ ಕೊಟ್ಟಿದ್ರೆ ಇರೋದು ಹೇಳ್ತೀವಿ, ಅಲ್ಲಿಂದ ಎಲ್ಲಿಂದ ಏನು ಯಾಕೆ ಹಾಕೋದು, ಯಾಕೆ ಹಾಕಿದ್ರು? ಅಲ್ಲವ್ರು ಹಾಕೋಕ್ಕೆ ಚಾನ್ಸೇ ಇಲ್ಲ. ಅಲ್ಲಿಂದ ನಿರುದ್ಯೋಗಿಗಳು ಕೆಲಸನೇ ಇಲ್ಲ, ಕಂಪನಿ ಅನ್ಎಂಪ್ಲಾಯ್ಮೆಂಟ್ ಅನ್ಕೊಂಡು ಹಂಗೆ ಮಾಡಿದ್ರೆ ಏನೋ ಹೇಳ, ಅದು ಭಗವಂತ ಗೊತ್ತು. ರೀಸನ್ ಏನು ಕೊಟ್ಟಿದ್ದಾರೆ? ಈಗ ಜನಕ್ಕೆ ಏನೋ ಒಂದು ಕೆಲಸ ಇದ್ರೆ ಬದುಕೊಂಡು ಹೋಯ್ತಾರೆ ಏನೋ ಮಾಡ್ಕೊಂಡು. ಇವರು ಜಿ ಎಸ್ ಟಿ ಮಾಡಿಬಿಟ್ರು, ಕೆಲಸನೂ ಇಲ್ಲ, ಜಿ ಎಸ್ ಟಿ ಎಲ್ಲ ಕಟ್ಟಾಗುತ್ತೆ, ಅದ್ರಲ್ಲಿ ಮಾಡಿ ಬದುಕಿಬೇಕಂದ್ರೆ ಎಲ್ಲಿಂದ ಬದುಕ್ತಾರೆ?
ಈಗ ನೀವು ಮೋದಿ ಮೋದಿ ಆಡಳಿತನ ಮೆಚ್ಕೊಂಡಿದ್ದೀರಾ ಅಥವಾ ಬೇಡ ಅಂತನಾ ಇದ್ರ ಲೆಕ್ಕ ಹಂಗಾದ್ರೆ?
ಮೆಚ್ಕೊಂಡಿಂದಲ್ಲ ಮಾ ಅದೇ ಬಡವ್ರಿಗೆ ಸಪೋರ್ಟ್ ಮಾಡ್ಬೇಕು ಅಷ್ಟೇ, ಮಾಡ್ತಾಯಿದ್ದಾರೆ.
ಹಾಂ,
ಬಟ್ ಬಡವ್ರಿಗೆ ಅನ್ಯಾಯ ಆಯ್ತದೆ ಅಷ್ಟೇ, ಬಡವ್ರಿಗೆ ಅಷ್ಟು ಮಾಡ್ತಾಯಿಲ್ಲ. ನಾನು ಹೇಳಿದ್ರಲ್ಲಿ ಕಾಣಿಸ್ತಿಲ್ಲ, ಅಷ್ಟು ಕಾಣಿಸ್ತಿಲ್ಲ.
ಇಲ್ಲ,
ನಾವು ನೋಡಿ ರೋಡ್ಗೆಲ್ಲ ಆಗುತ್ತೆ, ರೋಡು ಆಗ್ಬಿಟ್ರೆ ನಮ್ಗೆ ಹೊಟ್ಟೆ ತುಂಬುತ್ತೆ ಸರ್.
ಡೆವಲಪ್ಮೆಂಟ್ಸ್ ಈಗ ರೋಡ್ಗಳೆಲ್ಲ ರಸ್ತೆಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ರೋಡ್ ಬೇಕೇ ಬೇಕು, ಮಾಡಲೇಬೇಕು ಸಹಜ, ಎಲ್ಲ ತಿರ್ಗಾಡ್ತಾರೆ, ರೋಡೇ ಬೇಕೇ ಬೇಕು
ಬಿಸ್ನೆಸ್ ಇಂಪ್ರೂವ್ ಆಗಬೇಕು ಅಂದ್ರೆ ರೋಡ್ ಬೇಕೇ ಬೇಕಲ್ಲ. ಈಗ ನೀವು ಈಗ ದುಡ್ಡು ಸಂಪಾದನೆ ಮಾಡಬೇಕು, ಜಾಸ್ತಿ ಕಸ್ಟಮರ್ಸ್ ಬರಬೇಕು, ಅಥವಾ ನಿಮ್ಮ
ಸಾರ್. ಎಲ್ಲ ಬರೀ ಎಲ್ಲ ಬರೀ ಕಿತಾಪತಿ ಆಟಗಳು. ನಮ್ಮ ಜಿ ಎಸ್ ಟಿ ಎಲ್ಲ ಕೋಟ್ಯಾಂತರ ರೂಪಾಯಿ ಬರ್ತದೆ. ಇವ್ರು ಮೊದಲು ರಾಜಕೀಯದವ್ರು ದುಡ್ಡು ಕಮಿಷನ್ ತಿನ್ನೋ ನಿಲ್ಲಿಸ್ಬೇಕು, ಅಲ್ಲಿಗೆ ನಮ್ಮ ದೇಶ ಉದ್ಧಾರ ಐತೆ. ಅದು ನಿಲ್ಸೋವರೆಗೂ ನಮ್ಮ ಎಲ್ಲೂ ಉದ್ಧಾರ ಆಗಲ್ಲ, ಯಾರು ಉದ್ಧಾರ ಆಗಲ್ಲ. ಪರ್ಸೆಂಟೇಜ್ ತಿನ್ನೋದು ನಿಲ್ಲಿಸ್ಬೇಕು. ಒಂದು ತಿನ್ನಲಿ ಇಲ್ಲೋ ಒಂದು ಫೈವ್ ಪರ್ಸೆಂಟು, ಅದು ಇವರೇ ಇಪ್ಪತ್ತು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟ್ ಇವ ಕಾಂಟ್ರಾಕ್ಟ್ ನಾವು ಇವನು ಎಲ್ಲಿ ಎಲ್ಲಿಂದ ಇಂಪ್ರೂವ್ ಆದವು ನಾವು, ಎಲ್ಲಿಂದ ನಾವು ಹೇಳಿ? ಒಬ್ಬೊಬ್ರು ಅಷ್ಟು ಎಲ್ಲರೂ ಯಾರಾಗಲಿ ಕಾಂಗ್ರೆಸ್ ಇಲ್ಲ ಬಿ ಬಿ ಜೆ ಪಿನವ್ರಿ, ಇವ್ರು ಮೊದಲು ದುಡ್ಡು ತಿನ್ನೋದು ನಿಲ್ಲಿಸ್ಬೇಕು. ಆಗ ನಮ್ಮ ದೇಶ ಇದಕ್ಕಿಂತ ಸಾಲ ಎಲ್ಲ ತೀರ್ಥ ಉದ್ಧಾರ ಆಗುತ್ತೆ. ಇದು ನಿಲ್ಲಿಸಿಲ್ಲ ಅದು ಇನ್ನೆಷ್ಟು ವರ್ಷ ಆದರೂ ಉದ್ಧಾರ ಆಗಲ್ಲ. ಸಾಲ ಮಾಡ್ತಾ ಇರ್ತೀವಿ ನಾವು, ಕಟ್ತಾ ಇರ್ತೀವಿ. ಸುಮ್ಮನೆ ನಾವು ಎಷ್ಟನೇ ಸ್ಥಾನ ಇದ್ವಿ, ಇಂಪ್ರೂವ್ ಆಗಿದ್ವಿ, ಅಲ್ಲಿಂದ ಎಲ್ಲ ಅಂತಾರೆ.
ಈಗ ಮೂರು ನಾಲ್ಕನೇ ಸ್ಥಾನಕ್ಕೆ ಬಂದಿದ್ವಿ, ನಾಲ್ಕನೇ ಸ್ಥಾನಕ್ಕೆ ಬಂದಿದ್ವಿ
ಮೂರನೇ ಸ್ಥಾನಕ್ಕೆ ಬಂದಿದ್ರೆ ಸರಿ, ಜನ ನಮಗೂ ಉಪಕಾರ ಆಗ್ಬೇಕಲ್ಲ. ಬರೀ ಸ್ಥಾನಕ್ಕೆ ಬಂದ್ಬಿಟ್ರೆ ಎಷ್ಟು ಕೋಟಿ ಸಾಲ ಇದ್ದದ್ದು ನಮ್ಮ ದೇಶದಲ್ಲಿ?
ಅಂದ್ರೆ ತಲಾ ಆದಾಯ ಜಾಸ್ತಿ ಆಗಿರುತ್ತೆ ಅಂತ ಅದರ ಅರ್ಥ.
ಹಾಂ ಹಾಂ
ಈಗ ಪ್ರತಿಯೊಬ್ಬರದ್ದು ಆದಾಯ ಜಾಸ್ತಿ ಆಗಿದೆ ಅಂತ ನಾವು
ಅಲ್ಲ, ಬಡವ್ರು ಮಾಡೋಕ್ಕೆ ಮಾಡೋವಂತ ಹೋಗಕ್ಕಿಲ್ಲ. ಎಲ್ಲ ಎತ್ಕೊಂಡು ಬರೋ ದೇವಸ್ಥಾನಕ್ಕೆ ಅದು ಎಷ್ಟೋ ಸಾವಿರ ಕೋಟಿ ಮಾಡಿದ್ರೆ ಮಾಡಲಿ, ಹಾಗೆ ಬಡವ್ರಿಗೆ ಎತ್ಕೊಂಡು ಏನೋ ಮಾಡಿ ಏನಾರ ಎಲ್ಲ ಒಂದು ಆ ಸಂಸ್ಥೆಗಳು ಕಟ್ಸಿ, ಅದು ಮಾಡಿಸಿ ಅದು ಮಾಡಿಸಿ ಅದು ಮಾಡಿಸಿ. ಬರೀ ದೇವ್ರು ಸತ್ತಾಗಿರೋ ದೇವ್ರಿಗೆ ಮಾಡೋ, ನಾವು ಇರೋರು ಏನು ಮಾಡೋ ಮಾಡಿ, ಅದು ಬೇಕು ಬೇಕು, ಅದಿಲ್ಲದೆ ನಾವು ಹಾಕಿಲ್ಲ, ಎರಡೂ ಬೇಕು. ಈಗ ನಾವು ಹೋಯ್ತೀವಿ, ಬುಕ್ ಮಾಡ್ಬಿಟ್ಟು ಹೋಯ್ತೀವಿ, ನೋಡೋಕೆ ಹೋಗಲ್ಲ ಅಂತಲ್ಲ.
ಈಗ ಜನಗಳಲ್ಲಿ ಬರ್ತಾ ಬರ್ತಾ ಈ ಸಂಸ್ಕೃತಿ, ದೈವಭಕ್ತಿ ಅನ್ನೋದೆಲ್ಲ ಕಡಿಮೆ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ.
ಸೊ ಕಮ್ಮಿ ಆಗ್ಬಿಡುತ್ತೆ ಸರ್ ಅಷ್ಟೇ.
ಈಗ ಅಪ್ಪ ಅಮ್ಮನ ಮಾತನ್ನೇ ಕೇಳಲ್ಲ ಮಕ್ಕಳು.
ಇಲ್ಲ ಎಲ್ಲಿ ಕೇಳ್ತೀವಿ ನಾವು, ಸಾಕಿದ ಮಕ್ಳು ನಮಗೆ ಕೇಳ್ತಾ ಇಲ್ಲ, ಇನ್ನು ಬೇರೆ ಎಲ್ಲಿ ಕೇಳ್ತಾರೆ?
ಹೌದು, ಈಗ ಕೇಳಬೇಕು ಅಂತಂದ್ರು ಹೌದು. ಇದಕ್ಕಾದ್ರೂ ಅಟ್ಲೀಸ್ಟ್ ಏನಾದರೂ ಒಂದು ದೇವಸ್ಥಾನಗಳು ಈ ಥರದ್ದು ಏನಾದ್ರು ಇದ್ರೆ ಅಟ್ಲೀಸ್ಟ್ ಭಕ್ತಿ ಏನಾದರೂ ಬರ್ಬೋದೇನೋ. ಹಾಂ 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 ಹಾಂ
ಬರ್ಬೋದೇನೋ ಭಕ್ತಿ ಬರ್ತದೆ, ಸಾವಿರಾರು ಕೋಟಿ ಮಾಡಿದ್ರು ಹಂಗೆ ಸ್ವಲ್ಪ ಜನಗಳಿಗೆ ಅದರ ಅದ್ರ ಲಾಭ ಜನಗಳು ಉದ್ಧಾರ ಆಗಬೇಕು ಅಷ್ಟೇ. ಮಾಡಲಿ ದೇವಸ್ಥಾನ, ರಾಮ ಮಂದಿರ ಕಟ್ಟೋದು ಸರಿ, ಒಳ್ಳೇದು ಮಾಡೋದೇನು ತಪ್ಪೇನೂ ಇಲ್ಲ. ಹಾಗೆ
ಕೆಳವರ್ಗದ ಜನಗಳು, ರೈತರು, ಸಣ್ಣ ವ್ಯಾಪಾರಿಗಳು.
ಸ್ವಲ್ಪ ರೈತರು ಇವನ್ನೆಲ್ಲ ನೋಡಿ. ಈಗ ನಾವು ನಂದು ನಾಲ್ಕು ಎಕರೆ ಜಮೀನಿದೆ, ಈಗ ಅವ್ರು ಕೊಡೋದು ಮೂರು ಏಳು ಸಾವಿರದ ಒಂಬೈನೂರು ರೂಪಾಯಿ ಕೊಡ್ತಾರೆ. ಕಟಿಂಗ್ ಚಾರ್ಜು ಬಂದು ಆರುನೂರು ರೂಪಾಯಿ ತಗೋತಾರೆ ತೆರಿಯೋಕ್ಕೆ, ಲಾರಿ ಬಾಡಿಗೆ ತಗೋತಾರೆ,
ಕಬ್ಬು ತರಿಯೋಕ್ಕೆ
ಕಬ್ಬು ತರಕ್ಕೆ ಗೊಬ್ಬರ ಹಾಕಿರ್ತೀವಿ, ಎಲ್ಲ ಹಾಕಿರ್ತೀವಿ, ಅಲ್ಲಿ ನೋಡಿದ್ರೆ ರೈಟೇ ಕೊಡೋಕ್ಕಿಲ್ಲ. ನಾವೆಲ್ಲಿ ಉದ್ಧಾರ ಆಗವು? ಅಟ್ಲಿಂದ ನಮ್ಗೆ ಮೂರು ಒಂದು ಸಾವಿರ ಹೋಗಿ ಎರಡು ಸಾವಿರ ಉಳಿದ್ರೆ ನಾವು ಒಂದು ಸಾವಿರ ತಿನ್ಬೋದು, ಒಂದು ಸಾವಿರ ಖರ್ಚು ಮಡಿಕೋಬೋದು.
ನೀವು ಕಡಿಮೆನೇ ಹೇಳ್ತಾ ಇದ್ದೀರಿ ಆರುನೂರು ರೂಪಾಯಿ ತರಿಯೋಕ್ಕೆ.
ಹ್ಞೂ ಎಲ್ಲ ಮೂರು ಸಾವಿರ ಆಯ್ತದೆ ಅಲ್ಲ.
ಹೌದು, ಜಾಸ್ತಿ.
ಒಂದು ಫಸ್ಟ್ನೇ ಕುಳಿಗೆ ಆರುನೂರು, ಏಳನೇ ಕುಳ್ಗ ಎರಡನೇ ಕುಳ್ಗೆ ಏಳು ಏಳ್ನೂರು ರೂಪಾಯಿ.
ಹಾಂ, ಕಡಿಮೆ. ಹೌದು ಹೌದು.
ಮತ್ತು ಲಾರಿ ಬಾಡಿಗೆ ಹೊಡಿತಾರೆ ಅಲ್ಲಿಂದ ಜಮಿ ಈಚೆಗೆ. ಅದು ಎಲ್ಲಿಂದ ಉದ್ಧಾರ ಹಾಕೋದು ರೈತರು? ನಾವು ಸಾಮಾನ್ಯ ಗೊಬ್ಬರ ಗೊಬ್ಬರ ಬೇರೆ ಎಲ್ಲ ಏರ್ಸ್ಕೊಂತಾರೆ. ಇಲ್ಲ ಆಳಿಗೆ ಐನೂರು ರೂಪಾಯಿ ಬರೀ ಬಂದು ಹಿಂಗೆ ಕೆದಕ್ಬಿಟ್ಟು ಯಾರೂ ಮಾಡಲ್ಲ ಸರ್. ಈಗ ಭಾರಿ ಕಷ್ಟ ಇದೆ. ಅದರಲ್ಲಿ ರೈತರು ಉದ್ಧಾರ ಆಗೋಕ್ಕಾಗಲ್ಲ. ಏನು ಹಿಂಗೆ ಕೆಲಸ ಕೆಲಸ ಮಾಡ್ಕೊಂಡು ಬದುಕೋರೆ ಭಾರಿ ಕಷ್ಟ ರೈತರಲ್ಲಿ. ಏನೋ ಉಣ್ಣಕ್ಕೆ ಬಣ್ಣಕ್ಕೆ ಯಾರಾದ್ದು ಅಷ್ಟೇ, ಅದಿಲ್ಲವ್ರಿಲ್ಲ.
ಯೋಜನೆಗಳೆಲ್ಲ ತಂದಿದ್ದಾರಲ್ಲ ಸುಮಾರು, ಪ್ರಧಾನಮಂತ್ರಿ ಯೋಜನೆ
ಅದೇ ಅದೇನು ಆರು ಸಾವಿರ ಕೊಡ್ತಾರೆ ತಿಂಗಳಿಗೆ, ವರ್ಷಕ್ಕೆ.
ಅಲ್ಲ, ಸಾಲ ಸವಲತ್ತುಗಳನ್ನೆಲ್ಲ ತಗೋಬೋದು ಬ್ಯಾಂಕಲ್ಲಿ,
ಸಾಲ ಎಲ್ಲ ತೀರ್ ಬೆಳೆ ತೀರಿಸ್ಬೇಕಲ್ಲ ಸರ್, ತಗೊಂಡು ಅಲ್ಲಿಂದ ಮಾಡ್ಕೊಂಡು ಮಾಡ್ಬೇಕು.
ಅದನ್ನು ಸದುಪಯೋಗ ಮಾಡ್ಕೊಂಡು ಅದನ್ನು ಮತ್ತೆ
ಆಮೇಲೆ ನಾವು ಸ್ವಂತ ಗೇಯ್ಬೇಕು. ಈಗ ಹೋಗಿ ಗೇಯೋದು ಎಲ್ಲಿಂದ ಗೇಯೋಕದ್ದು, ಹೋಗೋಕ್ಕಾಗಲ್ಲ ಏನಿಲ್ಲ.
ಈ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರ ಆಡಳಿತ ಮೆಚ್ಕೊಂಡಿದ್ದೀರಾ?
ಸಿದ್ದರಾಮಯ್ಯ ಆತ ಬಿಚ್ಕೊಂಡು
ಅವ್ರ ಗ್ಯಾರಂಟಿಗಳು
ಗ್ಯಾರಂಟಿ, ಅವ್ರು ಇರೋ ಗಂಟೆ ಗ್ಯಾರಂಟಿ.
ಅಲ್ಲ, ಈಗ ಗ್ಯಾರಂಟಿಗಳನ್ನು ಕೊಟ್ಟಿದಾರಲ್ಲ.
ಅಮ್ಮ ಗ್ಯಾರಂಟಿ ಅದೇ ಇವಾಗ ಹಿಂದೆ ಏನು ಕೊಡ್ತಾವ್ರೆ ಅಮ್ಮ ಗ್ರಾಜುಯೇಟ್ನವ್ರಿಗೆ, ಅದೊಂದು ಬಾಕಿ ಇತ್ತು, ಅದನ್ನು ಅನೌನ್ಸ್ ಮಾಡ್ತಾವ್ರೆ ಅಂತ ಹೇಳಿದ್ದಾರೆ.
ಹಾಂ ಹ್ಞೂ
ನೋಡೋ ಜನಗಳು ತೀರ್ಮಾನ. ಹೆಂಗ್ಸ್ಗಳು ಅಂತ ಅವನಿಗೆ ಕೈ ಮುಗಿದ್ರು ಒಂದು ಇಲ್ಲಿಂದ ಇಲ್ಲಿಂದ ಬೇಕು. ಬೇರೆ ಉತ್ತರ ಪ್ರದೇಶದಲ್ಲಿ ಅಲ್ಲೆಲ್ಲೇ ನೋಡೋಣ, ಏನಿಲ್ಲ ಇಲ್ಲಿ ಮಾತ್ರ.
ಸರ್, ತಮ್ಮ ಹೆಸರು?
ಚೆನ್ನೈ ಅಂತ.
ಯಾವ ಊರು ಸರ್?
ಇಲ್ಲೇ ಅವರೇ.
ಇಲ್ಲಿ ಅವರೇ. ಕೇಂದ್ರದಲ್ಲಿ ಯಾವ ಪಕ್ಷ ಬರಬೇಕು ಸರ್ ಮುಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು?
ಕಾಂಗ್ರೆಸ್ ಬರ್ತದೆ.
ಕಾರಣ ಸರ್ ಏನು ನಿಮ್ಮ?
ನಮ್ಗೆ ಅವೆಲ್ಲ ಹೇಳಕ್ಕೆ ಬರಲ್ಲ ಸರ್, ಬೇಜಾರು ಮಾಡೋದು.
ಈಗ ರಾಹುಲ್ ಗಾಂಧಿ ಅವ್ರನ್ನ ಮೆಚ್ಕೊಂಡಿದ್ದೀರಾ ಅಥವಾ ಇಂದಿರಾ ಗಾಂಧಿ ಅವ್ರನ್ನ ಮೆಚ್ಕೊಂಡಿದ್ದೀರಾ, ಜವಾಹರ್ಲಾಲ್ ಅವ್ರನ್ನ ಮೆಚ್ಕೊಂಡಿದ್ದೀರಾ?
ಇಂದಿರಾ ಗಾಂಧಿನೇ ಮೆಚ್ಕೊಂಡಿದ್ದೀವಿ ನಾವು, ಇಂದಿರಾ ಗಾಂಧಿ ಮೆಚ್ಕೊಂಡಿದ್ದೀವಿ. ಹಾಂ, ಇಂದಿರಾ ಗಾಂಧಿ ಅಮ್ಮನ ಮೆಚ್ಕೊಂಡಿರೋದು ನಾವು.
ಅವ್ರ ಕೆಲಸ ನೋಡಿ ನೀವು
ಹಾಂ, ಮೆಚ್ಕೊಂಡಿದ್ದೀವಿ. ಎಲ್ಲ ಬಿಡಿಸಿದ್ರು, ಎಲ್ಲ ಜೀತ ಬಿಡಿಸ್ರು, ಜಮೀನು ಕೊಡಿಸಿದ್ರು, ಸಾಲ ಮನ್ನಾ ಮಾಡಿದ್ರು. ಇಂದಿರಾ ಗಾಂಧಿ ಅಮ್ಮರು ಕೆಲಸ ಮಾಡವ್ರೆ, ಅಮ್ಮವ್ರ ಕಂಡ್ರೆ ಇಷ್ಟ ನಮಗೆ.
ಹಾಂ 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 ಅದರಿಂದ ನಿಮ್ಗೆ ಏನಾಗುತ್ತೆ?
ಕಾಂಗ್ರೆಸ್ ಕಂಡ್ರೆ ಇಷ್ಟ ನಮಗೆ,
ಈಗ ಕರ್ನಾಟಕದಲ್ಲಿ ಸರ್ ಸಿದ್ದರಾಮಯ್ಯನವರು ಅವರ ಅವರ ಆಡಳಿತ ಎಲ್ಲ,
ಇಷ್ಟ ನಮಗೆ. ಸಿದ್ದರಾಮಯ್ಯನ ಕಂಡು ಇಷ್ಟ ನಮಗೆ, ಎಲ್ಲ ಇಷ್ಟ ನಮಗೆ. ಸಿದ್ದರಾಮಯ್ಯನ ಕಂಡು ಭಾಳ ಇಷ್ಟ ನಮಗೆ. ಹಾಂ,
ಅವರು ಈಗ ವರ್ಣದಲ್ಲಿ ನಿಮ್ಗೆ ವೋಟಿಂಗ್ ಇದೆಯಾ ಅಲ್ಲಿ? ವರ್ಣ ವೋಟಿಂಗ್ ಇದೆ.
ಓ ಇಲ್ಲಿ ನಮ್ಮದು ನಮ್ಮದು ಏನು
ಈಗ ಅವರು ವರ್ಣದಲ್ಲಿ ಏನಾದರೂ ಡೆವಲಪ್ಮೆಂಟ್ಸ್ ಮಾಡಿದಾರಾ ಅಥವಾ ಇಡೀ ರಾಜ್ಯದಲ್ಲೇ ಮಾಡ್ತಾ ಇದ್ದಾರೆ? ಯಾಕೆ ಸಿ ಎಂ ಆಗಿದ್ದಾರೆ, ವರ್ಣದಲ್ಲಿ ಏನಾದ್ರು ಡೆವಲಪ್ಮೆಂಟ್ ಆಗಿದೆಯಾ ನಿಮಗೆ?
ಹಾಂ ಮಾಡ್ತಾಯಿದ್ದಾರೆ ಸರ್, ಅವ್ರ ಮಗರೆಲ್ಲ ನಿಂತ್ಕೊಂಡು ಮಾಡ್ತಾವ್ರಲ್ಲ, ಎಲ್ಲ ಸಿಂಪಲ್ ಮಾಡ್ತಾಯಿದ್ದಾರೆ ಅವ್ರ ಮಗ.
ಗ್ಯಾರಂಟಿಗಳೆಲ್ಲ ನಿಮಗೆ
ಅದು ಸಿದ್ದರಾಮಯ್ಯನವರೇ.
ಸಿದ್ದರಾಮಯ್ಯನವ್ರ ಗ್ಯಾರಂಟಿಗಳು ಐದು ನಾಲ್ಕು ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ ಈಗ, ಅಕ್ಕಿ ಅಕ್ಕಿ ಆಮೇಲೆ ಇದು ನಿಮಗೆ ಬಸ್ ಫ್ರೀ ಕೊಟ್ಟಿದ್ದಾರೆ, ಕರೆಂಟ್ ಬಿಲ್ ಫ್ರೀ ಕೊಟ್ಟಿದ್ದಾರೆ,
ಯಾವುದು ಸಿದ್ದರಾಮಯ್ಯನೇ ಮಾಡಿರೋದು, ಇನ್ನು ಯಾರೂ ಯಾರೂ ಮಾಡಿಲ್ಲ. ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ನಾವು ಮಾಡಿರೋದು.
ಅದೇ ಅದೆಲ್ಲ ರೀಚ್ ಆಗ್ತಾ ಇದೆ ನಿಮ್ಗೆ? ಬರ್ತಾ ಇದೆಯಾ ಅಂತ?
ಹಾಂ, ಬರ್ತಾಯಿದೆ ಬರ್ತಾಯಿದೆ ಕೊಡ್ತಾಯಿದ್ದಾರೆ. ಎರಡು ಸಾವಿರ ರೂಪಾಯಿನೂ ಬರ್ತಾಯಿದೆ, ತಗೋತಾಯಿದ್ದೀವಿ. ಹ್ಞೂ ಸರ್.
ಆ ಬಸ್ ಎಲ್ಲ ನಿಮಗೆ ಅನುಕೂಲ ಆಗ್ತಾ ಇದೆಯಾ? Bus free,
ಬಸ್ಸಲ್ಲಿ ನಾವೇನು ಓಡಾಡಲ್ಲ ಸರ್, ಬೇರೆಯವ್ರು ಹೋಗ್ತಾರೆ ಬರ್ತಾರೆ, ನಾವು ಬಸ್ಸಲ್ಲಿ ಓಡಾಡೋದು ಮಾಡ್ತೀವಿ.
current bill
Current bill free ಕೊಡ್ತಾವ್ರೆ, ಬರ್ತಾಯಿದೆ.
zero ಬರ್ತಾ ಇದೆ.